ಅಮ್ಮ, ಈಗ ಎಂ ಪಿ ಎಲೆಕ್ಷನ್ಸ್ ಬರ್ತಿದೆ, ಲೋಕಸಭಾ ಎಲೆಕ್ಷನ್ಸ್. ನೀವು ವೋಟ್ ಹಾಕ್ಬೇಕು. ಯಾರಿಗೆ ವೋಟ್ ಹಾಕ್ಬೇಕು ಅನ್ಕೊಂಡಿದ್ದೀರಾ?
ಯಾರಿಗೆ ಆಧಾರ ಆಯ್ತದೆ ಅವ್ರಿಗೆ.
ಅಂದ್ರೆ?
ಅಂದ್ರೆ ಯಾರು ಆಧಾರ ಮಾಡ್ತಾರೆ ಅವ್ರಿಗೆ ಕಣ್ರಿ. ನೀವೇ ಆಧಾರ ಮಾಡಿ ನನಗೆ, ನಾವು ನಿಮಗೆ ಹಾಕ್ತೀನಿ. ಅವರೇ ಆಧಾರ ಮಾಡಲಿ, ನಾನು ನೀವು ಅವ್ರಿಗೆ ಹಾಕ್ತೀನಿ. ಯಾವುದು ಆಧಾರ ಇಲ್ಲದೆ ಓಟ್ ಹಾಕು ಓಟ್ ಹಾಕಂದ್ರೆ ಏಂತಕ್ರಿ ಹಾಕ್ಬೇಕು ನಾನು ಓಟ? ಮನೆ ತಾವು ನೋಡಿದ್ರೆ ಕ್ಲೀನ್ ಇಲ್ಲ, ಮನೆ ತಾವು ನೋಡಿದ್ರೆ ಕ್ಲೀನ್ ಇಲ್ಲ, ಮೋರಿ ಎತ್ತೋದಿಲ್ಲ, ರೋಡ್ ಗುಡ್ಸೋದಿಲ್ಲ.
ಹ್ಮ್
ಮನೆ ಇದು ಮತ್ತೆ ಮ ನಮ್ಗೇನಾರ ಒಂದು ಚೂರು ಸಹಾಯ ಮಾಡಿದ್ದಾರೆ, ಎಂತಕ ಓಟ್ ಹಾಕ್ಬೇಕು ನಾನು?
ಅಲ್ಲಮ್ಮ, ಈಗ ಕಾಂಗ್ರೆಸ್ ಅವರು ಕರ್ನಾಟಕದಲ್ಲಿ ಎಷ್ಟೊಂದು ಫ್ರೀ ಮಾಡಿದ್ದಾರೆ ಹೆಣ್ಮಕ್ಳಿಗೋಸ್ಕರ.
ಇರಿ ಒಂದು ನಿಮಿಷ, ಇಲ್ಲ ಇಲ್ಲ ಒಂದು ಒಂದು ನಿಮಿಷ ನೀವು ಬೇಜಾರು ಮಾಡ್ಕೋಬೇಡಿ. ನನಗಾಗಿ ನಮಗಾಗಿ ಏನೋ ಸಹಾಯ ಮಾಡಿದ್ದಾರೆ. ಒಂದು ಕೊಳೆ ಇಲ್ಲ, ಇಪ್ಪತ್ತು ಸಾವಿರ ಕೊಟ್ಟು ಕೊಳೆ ಹಾಕಿಸ್ಕೊಂಡಿದ್ದೀನಿ. ರೋಡ್ ಕೊಳಾಯಿ, ರೋಡ್ ಕೊಳಾಯಿಗೆ ನೀರಿಲ್ಲ, ಆಯ್ತಾ? ಮೋರಿ ಗುಡ್ಸೋದಿಲ್ಲ, ರೋಡ್ ಗುಡ್ಸೋದಿಲ್ಲ. ಎಂತಕ್ಕೆ ನಾವು ಓಟ್ ಹಾಕ್ಬೇಕು? ಏನ್ರಿ ಆಧಾರ ಇದಾತು ಓಟ್ ಹಾಕಿ ನಿಮ್ಮನ್ನ ಗೆಲ್ಸಕ್ಕೆ ನಾನು?
ಅದಲ್ಲ, ಈಗ ನೀವು ಇದೆಲ್ಲ ಸಮಸ್ಯೆಗಳನ್ನ ಬಗೆಹರಿಸ್ಬೇಕಾಗಿರೋದು ಸ್ಟೇಟ್ ಅವರು, ಅಂದ್ರೆ ರಾಜ್ಯ ಸರ್ಕಾರ. ಆದ್ರೆ ಎಂ ಪಿ ಎಲೆಕ್ಷನ್ ಬಂದು ಆ, ಕೇಂದ್ರ ಸರ್ಕಾರ, ಅಂದ್ರೆ ಡೆಲ್ಲಿಯಲ್ಲಿ ಕೂತ್ಕೊಂಡು ಲೋಕಸಭಾ ನಡೆಸ್ತಾರಲ್ಲ ಅವರು, ಪಾರ್ಲಿಮೆಂಟ್ ಹೌಸ್ ಅವರು, ಅಲ್ಲಿಗೆ ನೀವು ವೋಟ್ ಹಾಕ್ತಾ ಇರೋದು. ಅವ್ರು ಇದೆಲ್ಲ ಮಾಡೋದಿಲ್ಲ.
ಮೇಡಮರೇ ಮೇಡಮರೇ ಇವತ್ತೂ ನಾನು ಹುಟ್ಟ ಬೆಳೆಯ ಇದೇ ಓಟು, ಇದೇ ಓಟು.
ಹ್ಮ್
ನಾನು ಹುಟ್ಟು ತಾವಿಂದಾನು ಇದೇ ಓಟು, ಇವತ್ತು ಅದೇ ಓಟು. ನಮ್ಗೆ ಏನು ಸಹಾಯ ಮಾಡಿದ್ದೀರಿ? ಮಾಡಿ ಮಾಡಿ ಆ ಓಟ್ ಹಾಕ್ರಿ ಓಟ್ ಹಾಕ್ರಿ ಕುಣಿಸ್ರಿ, ನಮ್ಮನ್ನ ಮೇಲ್ ಕುಂಡ್ರಿಸ್ರಿ ಅಂತೀರಲ್ಲ, ಏನು ಮಾಡಿದ್ದೀರಿ ನಮಗೆ?
ಹಾಗಾದ್ರೆ ಈ ಸಲ ನೀವು ವೋಟ್ ಹಾಕ್ಬಾರ್ದು ಅನ್ಕೊಂಡಿದ್
ಹಾಕಲ್ಲ ಅಂತ ತೀರ್ಮಾನಕ್ಕೆ ಬಂದಿದ್ದೀನಿ.
ಲೋಕಸಭಾ ಎಲೆಕ್ಷನ್ಸ್ ಅಲ್ಲಿ ನಿಮ್ಮ ಮತ ಯಾರಿಗೆ, ನಿಮ್ಮ ಅನಿಸಿಕೆ ಹೇಳಿ.
ನನ್ನ ಮತ ಯಾರಿಗೆ ಅಂತ ನಾನು ಹೇಳೋದಕ್ಕಾಗಲ್ಲ ಅದು. ಆವಾಗ ನಾನೊಂದು ಪಾರ್ಟಿ ಅಂತ ಹೇಳ್ತೀನಿ, ಹೇಳ್ಬೇಕಾಗತ್ತೆ. ನಾನು
ಓಕೆ, ಯಾರು ಯಾರು ಗೆಲ್ಬೋದು ಅನ್ನೋ ನಿಮ್ಗೆ ಅನುಮಾನ ಇದೆ?
ಈಗ ನನ್ನ ಮ- ನನ್ನ ಮತ ಡೆಫಿನೆಟ್ ಆಗಿ ನಾನು ಹೇಳ್ತೀನಿ, ನನ್ನ ಮತ ಬಿ ಜೆ ಪಿಗೆ. ಆಯ್ತಾ?
ಯಾತಕ್ಕೆ ಕಾರಣ?
ಅಯ್ಯೋ, ನಾನು ಅವರಲ್ಲಿ ಏನೋ ಒಂದು ಎಥಿಕ್ಸ್ ಕಂಡಿದ್ದೀನಿ. ಅವ್ರೇನೋ ರೂಲಿಂಗ್ ಒಂದು ಥರ ಚೆನ್ನಾಗಿ ಕಾಣಿಸ್ತಾ ಇದೆ. ಹತ್ತು ವರ್ಷ ರೂಲಿಂಗ್ ರೂಲ್ ಮಾಡಿದಾರಲ್ಲ. ಯಾವ ನಾವು ಜೀವನದಲ್ಲಿ ನಾನು ಈಗ ಅರವತ್ತೈದನೇ ವರ್ಷದಲ್ಲಿ ನಾನು ಯಾವತ್ತೂ ನಾನು ಯಾವ ಈ ಥರದ ಸಿಚುಯೇಷನ್ ಆಫ್ the India ನಾನು ಯಾವತ್ತೂ ನೋಡಿರಲಿಲ್ಲ. ಇದು ಇದು ಮೂ ಇವಾಗ ಐದನೇ ಸ್ಥಾನದಲ್ಲಿದ್ದೀವಿ. ಇದು ಮೂರನೇ ಸ್ಥಾನಕ್ಕೆ ಬರೋಕ್ಕೆ ನಾವು ಟ್ರೈ ಮಾಡೋಣ.
ಪ್ರಪಂಚದಲ್ಲಿ
ಪ್ರಪಂಚದಲ್ಲಿ ಮೂರನೇ ಸ್ಥಾನಕ್ಕೆ ತ- ತರೋದಕ್ಕೆ ನಮ್ಮ ಭಾರತನ ಮೂರಕ್ಕೆ ಬರಲಿ, ಮೂರಕ್ಕೆ ಬರಲಿ ಅಂತ ಅಂದ್ಬಿಟ್ಟು ಮೋದಿಯವ್ರನ್ನ ಎಲೆಕ್ಟ್ ಮಾಡ್ತೀವಿ.
ಈಗ ಐದನೇ ಐತೆ, ಮೂರಕ್ಕೆ ಬರಲಿ.
ಮಾಡಬೇಕು ಅಂತ ನನ್ನ ಇಷ್ಟ. ನಾನು ಓಟಂತೂ ಅವ್ರಿಗೆ ಹಾಕ್ತೀನಿ.
Thank you sir. ನಿಮ್ ನೀವು?
ನಾವು ದೇಶದ ದೃಷ್ಟಿಯಿಂದ ಮೋದಿ ನೋಡಿ ಓಟ್ ಹಾಕ್ತೀವಿ. ಪಕ್ಷ ಇನ್ನೇನು ಅವ್ರದ್ದು ಅದೇ ಪಕ್ಷ ಅಲ್ಲ, ಅದಕ್ಕೆ ಹಾಕ್ಲೇಬೇಕಲ್ಲ.
ಸರ್, ತಮ್ಮದು?
ಇನ್ನು ಸದ್ಯಕ್ಕೆ ಸಭ್ಯ ವ್ಯಕ್ತಿ ಅಂದರೆ ಅವರೇ ತಾನೇ ಚೂಸ್ ಮಾಡ್ಬೇಕಾಗಿರೋದು ನಾವು. So that we are supporting to the B J P.
Same B J P. Sir, ತಮ್ಮದು?
ಕ್ಯಾಂಡಿಡೇಟ್ ಯಾರು ಒಳ್ಳೆ ವ್ಯಕ್ತಿ ಇದ್ದಾರೆ ಅವ್ರಿಗೆ ಮಾತ್ರ ನಾವು ಓಟ್ ಹಾಕೋದು.
ಹಾಗಾದ್ರೆ ಕಾಂಗ್ರೆಸ್ ಇಂದ ಪ್ರೊಫೆಸರ್ ರಾಜೀವ್ ಗೌಡ ಅವರಿದ್ದಾರೆ.
ಕಾಂಗ್ರೆಸ್ಸು ಬಿ ಜೆ ಪಿ ಅಂತಲ್ಲ, ನಾವು ಕ್ಯಾಂಡಿಡೇಟ್ ನೋಡಿ ಯಾರು ಒಳ್ಳೇದು ಮಾಡ್ತಾರೆ ಕ್ಷೇತ್ರಕ್ಕೆ ಅವ್ರಿಗೆ ಮಾತ್ರ,
ಓಕೆ, ಕ್ಯಾಂಡಿಡೇಟ್ ನೋಡ್ತೀರಾ? ಕ್ಷೇತ್ರನ ಯಾರು ಆಮ್, ಅಲ್ಲಿ ಲೋಕಸಭಾನಲ್ಲಿ ರೆಪ್ರೆಸೆಂಟ್ ಯಾರು ಚೆನ್ನಾಗಿ ಮಾಡ್ತಾರೋ ಅಲ್ಲಿ ಪಾರ್ಲಿಮೆಂಟ್ ಅಲ್ಲಿ.
ಅವ್ರಿಗೆ ಅವ್ರ.
Thank you sir.
B J P B J P.
B J P.
O B J P.
ನಾವು ಅಪ್ಪಣ್ಣವರ ಅನುಮೋದನೆ ಮಾಡ್ತೀವಿ.
ಬಿಜೆಪಿ.
ಬಿಜೆಪಿ. ಯಾಕೆಂದರೆ
ಆಗಲ್ಲ ರೀ, ಅವರ ಹೇಳಿಕೆಯನ್ನು ಅನುಮೋದನೆ ಮಾಡ್ತೀವಿ.
ಸುಮಾರು ಅರವತ್ತು ಎಪ್ಪತ್ತು ವರ್ಷದಿಂದ ಕಾಣದೇ ಇರೋ ಒಂದು ಅಭಿವೃದ್ಧಿ ನಮ್ಮ ದೇಶವಾರು ಮೋದಿ ಅಭಿವೃದ್ಧಿ ಅಭಿವೃದ್ಧಿಪಡಿಸಿದ್ದಾರೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಳ್ಳೆಯ ಹೆಸರನ್ನು ತೊಗೊಂಡೋಗಿದ್ದಾರೆ. ಆ ಕಾರಣದಿಂದ ನಾವು ನಮ್ಮ ಬೆಂಬಲವನ್ನು ಖಂಡಿತವಾಗಿಯೂ ಸೂಚಿಸಬೇಕು. It is ನಮ್ಮ ಇದು ನಮ್ಮ ಕರ್ತವ್ಯ ಕೂಡ. ಯಾಕೆಂದರೆ ನಾವು ದೇಶವನ್ನು ನಾವು ನೋಡಬೇಕೆ ಹೊರತು ಯಾವುದೋ ನಮ್ಮ ಇಂಡಿವಿಜುವಲ್ ಆಗಲಿ ಅಥವಾ ವೈಯಕ್ತಿಕವಾಗಿ ಒಂದು ಯಾವುದೇ ಸೌಲಭ್ಯಗಳನ್ನು ನೋಡ್ಕೊಂಡು ಇದು ಮಾಡೋದಲ್ಲ. ಒಟ್ಟಾರೆ ಅವರು ಒಂದು ಒಳ್ಳೆಯ ಸಾಧನೆಯನ್ನು ತೋರಿಸಿದ್ದಾರೆ. ಸೊ ಖಂಡಿತವಾಗಿ ಬಿ ಜೆ ಪಿಗೆ.
ಈಗ ಎಂ ಪಿ ಎಲೆಕ್ಷನ್ಸ್ ಅನೌನ್ಸ್ ಆಗಿದೆಯಲ್ಲ, ಇವಾಗ ನಿಮ್ಮ ಓಟು ಯಾರಿಗೆ?
ನಮ್ಮ ಓಟು ಕಾಂಗ್ರೆಸ್ಗೆ.
ನಿಮ್ದು ಮೇಡಮ್?
ಕಾಂಗ್ರೆಸ್.
ಈಗ ಎಂ ಪಿ ಎಲೆಕ್ಷನ್ಸ್ ನಡೆಯೋದ್ರಲ್ಲಿದೆ ಮುಂದಿನ ತಿಂಗಳಲ್ಲಿ, ಸೊ ನಿಮ್ಮ ಮತ ಯಾರಿಗೆ?
ಕಾಂಗ್ರೆಸ್.
ನಿಮ್ಮ ಮತ ಯಾರಿಗೆ?
ನನ್ನ ಮತ ಕಾಂಗ್ರೆಸ್ಗೆ.
ಈಗ twenty twenty four M P elections ನಡೆಯಲಿದೆಯಲ್ಲ, ಅದರಲ್ಲಿ ನಿಮ್ಮ ಮತ ಯಾರಿಗೆ?
ನಮಗೆ ಯಾರು ಒಳ್ಳೇದು ಮಾಡ್ತಾರೆ ಅವ್ರಿಗೆ ಮೇಡಮ್.
ಒಳ್ಳೇದು ಮಾಡ್ತಾರೆ ಅಂದ್ರೆ ಯಾರಿಗೆ?
ಅದು ನಮಗೆ ಇದರಲ್ಲಿ ಇವಾಗ ಯಾರು ಚೆನ್ನಾಗಿ ಕೆಲಸ ಮಾಡ್ತಾ ಇರೋದಲ್ಲ, ಕಾಂಗ್ರೆಸ್ ಅವರೇ ಕೆಲಸ ಮಾಡ್ತಾ ಇರೋದು.
So, ಹಾಗಾದ್ರೆ ಕಾಂಗ್ರೆಸ್ ಅವ್ರಿಗೆ ಹಾಕ್ತೀರಾ ಅಂತ?
ಹಾಂ, ಅವ್ರದ್ರಲ್ಲಿ ಯಾರಿದ್ದಾರೆ? ಹೌದು ಮೇಡಮ್.
ಬಿಜೆಪಿಗೆ ಯಾಕಿಲ್ಲ?
ಬಿ ಜೆ ಪಿ ಅವ್ರದ್ದೇನು ಇವಾಗ ನಡೀತಾ ಇಲ್ಲಲ್ಲ ಮೇಡಮ್, ಕಾಂಗ್ರೆಸ್ ಅವರೇ ಚೆನ್ನಾಗಿ ನಡೀ ಮಾಡ್ತಾ ಇದ್ದಾರೆ ಕೆಲಸ.
ಇವಾಗ ನಿಮ್ಮ ಮತ ಯಾರಿಗೆ?
ಹತ್ತು ಜನ ಎಲ್ಲಿಗೆ ಮಾಡ್ತಾರೆ, ಅದು ನಮ್ಮ ಇಷ್ಟ ಮಾಡ್ತೀವಿ ಮೇಡಮ್.
ಆ?
ಬಿ ಬಿ ಬರ್ತದೆ, ಬಿ ಬಿ ಜೆ ಪಿ ಬರ್ತದೆ.
ಯಾರಿಗೆ? ಬಿಜೆಪಿಗೆ ಬರುತ್ತೆ ಅಂತೀರಾ? ನೀವು ಬಿಜೆಪಿಗೆ ಹಾಕ್ತೀರಾ?
ನಾನು ಹಾಕ್ತೀನಿ.
ನಿಮ್ಮ ಮತ ಯಾರಿಗೆ?
ಕಾಂಗ್ರೆಸ್ಗೆ.
ಯಾತಕ್ಕೆ?
ಒಳ್ಳೇದು ಮಾಡ್ತದೆ ಅದಕ್ಕೆ.
ಸೊ ನಿಮ್ಮ ಮತ ಯಾರಿಗೆ?
ಮ್ಯಾಮ್, ಬಿ ಜೆ ಪಿಗೆ ma'am.
ಯಾತಕ್ಕೆ ಕಾಂಗ್ರೆಸ್ ಬೇಡ?
Ma'am, you can see as Modi has made many changes in our army and all, and as we know, Rahul Gandhi has already <laughs> call him Pappu, so we prefer Modi.
ನಿಮ್ಮ ಮತ ಯಾರಿಗೆ?
ನಾವು ಹೇಳ್ಬಾರ್ದಲ್ಲ, it's a secret secret ballot.
Okay, ನಿಮ್ಗೇನ್ ಅನ್ಸುತ್ತೆ, ಯಾರು ಆ, ಈ ಹೇಗೆ ಕೆಲಸ ಮಾಡ್ತಿದ್ದಾರೆ ಅನ್ಸುತ್ತೆ?
ನನಗೆ ತಿಳಿದ ಮಟ್ಟಿಗೆ ಮೋದಿ ಸಾಹೇಬರು ಬಂದ ಮೇಲೆ there are lot of progress towards the improvement of the country. So people should understand accordingly, they should franchise the power of voting. So that is my wish.
Okay.
So you can understand.
Yes. ಇವಾಗ ಟ್ವೆಂಟಿ ಟ್ವೆಂಟಿ ಫೋರ್ದು ಎಂ ಪಿ ಎಲೆಕ್ಷನ್ಸ್ ಅಲ್ಲೋ ಅನೌನ್ಸ್ ಆಗಿದೆ ಲೋಕಸಭಾದು. ನಿಮ್ಮ ಮತ ಯಾರ್ದು, ಯಾರಿಗೆ ಅಂತ?
ಮೋದಿ ಸರ್, ಮೋದಿಜಿಗೆ.
ಮೋದಿಜಿಗೆ. ನಿಮ್ದು?
ಮೋದಿಜಿಗೆ.
ಎಲ್ಲಿ ಎಲ್ಲರೂ
ಬೆಂಗಳೂರು ಉತ್ತರ ಇನ್ನೂ ಬಿಸಿ ಬಂದಿಲ್ಲ. ಯಾವ
ಇನ್ನೂ ಬಿಸಿ ಬಂದಿಲ್ಲ. ಶೋಭಾ ಅವ್ರು ನಿಂತಿದ್ದಾರೆ ಬಿಜೆಪಿಯಿಂದ, ರಾಜೀವ್ ಗೌಡ, ಪ್ರೊಫೆಸರ್ ರಾಜೀವ್ ಗೌಡ ಇದು ಕಾಂಗ್ರೆಸ್ ಇಂದ.
ಹಾ. ಓ, ಪ್ರೊಫೆಸರ್ ರಾಜೀವ್ ಗೌಡ, ಹಾ. ಯಾರು ಎಜುಕೇಟೆಡ್ ಅವ್ರಿಗೆ ಹಾಕೋದು.
ನಾವು ಅಷ್ಟೇ ಮೇಡಮ್.
ನಿಮ್ಮ ಮತ ಯಾರಿಗೆ?
ನಾವು ಮತ ಹಾಕೋದು ಮೋದಿಯವ್ರು ನೋಡಿ, ಕ್ಯಾಂಡಿಡೇಟ್ ನೋಡಿ ಅಲ್ಲ. ಈಗ ಎಲ್ಲ ಕಡೆನೂ ಅಷ್ಟೇ, ಯಾರು ಕ್ಯಾಂಡಿಡೇಟ್ ನೋಡಿ ಆಗ್ತಾಯಿಲ್ಲ. ಮೋದಿಯವ್ರು ಮತ್ತೊಮ್ಮೆ ಬರಲಿ ಅಂತ ಬಿ ಜೆ ಪಿಗೆ ಮತ ಹಾಕ್ತೀವಿ.
ಆ, ಕಾಂಗ್ರೆಸ್ಗೆ ಯಾಕೆ ಬೇಡ ಅನ್ಸ?
ಬೇಡ ಅನ್ನೋದೇನಿಲ್ಲ, ಬಟ್ ಒಂದು ಸುಮ್ಮನೆ ನಮ್ಮದೊಂದು ವೋಟ್ ವೇಸ್ಟ್ ಆಗಬಾರ್ದು ಅಂತ. ಯಾವ್ದು ನ್ಯಾಷನಲ್ ಲೀಡ್ರ್ ಅವರಲ್ಲಿ ಇಲ್ಲವಲ್ಲ, ಅದಕ್ಕೋಸ್ಕರ ಒಂದು ವೋಟ್ ಹಾಕಿದ್ರೆ ಯಾವುದೇ ಒಂದು ಕೆಲಸ ಮಾಡೋ ಅದು ಪ್ರಯೋಜನಕ್ಕೆ ಬರಬೇಕು. ಮೋದಿಯವರಂತೂ ತ್ರೀ ಹಂಡ್ರೆಡ್ ಎಬೋವ್ ಸೀಟ್ ಬಂದೇ ಬರ್ತಾರೆ, ಆಗಲಿ ಅಂತ ಹಾಕೋದಷ್ಟೆ.
ನಿಮ್ಮ ಮತ ಯಾರಿಗೆ ಈ ಎಂ ಪಿ ಎಲೆಕ್ಷನ್ಸ್ ಅಲ್ಲಿ? ನಿಮ್ಮ ಮತ ಯಾರಿಗೆ?
ಮತ್ತು ಕಾಂಗ್ರೆಸ್ಗೆ ಮೇಡಮ್.
ನಿಮಗೆ? ನೀವು ಕಾಂಗ್ರೆಸ್ನ? ಕಾರಣ?
ಏನಾದರೂ ನಮಗೊಂದು ಎಲ್ಪ್ ಇರ್ತದೆ, ನಮ್ಮ ಹೆಂಗಸ್ರಿಗೆಲ್ಲವೇ ಬಸ್ಸು ಒಂದು ಎರಡು ಸಾವಿರ ಎಲ್ಪ್ ಆಗುತ್ತೆ, ಅದಕ್ಕೋಸ್ಕರ.
ನಿಮ್ಮ ಮತ ಯಾರಿಗೆ?
ನಮ್ಮ ಮತ ವ್ಯಕ್ತಿ ನೋಡಿ ಹಾಕೋದು ಮೇಡಮ್. ಈಗಿನ್ನೂ ಡಿಸೈಡ್ ಮಾಡೋಕ್ಕಿಲ್ಲ, ನೋಡಬೇಕು.
ಯಾರು ಗೆಲ್ಬೋದು?
ಬಿ ಜೆ ಪಿ ಗೆಲ್ಬೋದು ನಮ್ಮ ಏರಿಯಾ ಅನಿಸುತ್ತೆ.